ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಲೋಕೇಶ್ ಗೊಟ್ಟಿಗೆರೆ. ಮೊನ್ನೆ ಈ ಭಾನುವಾರ 23ನೇ ತಾರೀಕು ಏನು ಕಾಂಗ್ರೆಸ್ ಗೋವಿಂದರಾಜು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು, ಈ ವಿಚಾರದಲ್ಲಿ ಕೆಲವೊಂದು ಆರೋಪಗಳನ್ನ ಮಾಡ್ತಾರೆ. ಮೊದಲಿಗೆ ಅವ್ರು ಹೇಳ್ತಾರೆ, ಕುಡಿಸ್ಬಿಟ್ಟು ಬಂದ್ಬಿಟ್ಟು ಕರ್ಕೊಂಬಂದು ಸ್ಟೇಟ್ಮೆಂಟ್ ಕೊಡಿಸ್ತಾರೆ, ಆರೋಪ ಮಾಡಿಸ್ತಾರೆ ಅಂತ. ಸ್ವಾಮಿ, ಸಮಾಜಕ್ಕೆ ಏನು ಮೆಸೇಜ್ ಕೊಡೋಕೆ ಹೊರಟಿದ್ದೀರಿ ನೀವು? ಏನು ಕುಡಿಸಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬೇಕಲ್ವಾ? ಜಗದೀಶ್ ಚೌಧರಿ ಅವರು ಅವ್ರ ಜೊತೆಗಿರಕ್ಕಂತಹ ಸ್ನೇಹಿತರಿಗೆ, ಬೆಂಬಲಿಗರಿಗೆ ವಿಷವನ್ನು ಕುಡ್ಸಲ್ಲ, ಅವರು ಹಾಲನ್ನು ಕುಡಿಸ್ತಾರೆ. ಆದರೆ ನೀವು ವಿಷನೇ ಕುಡಿಸ್ತೀರಾ? ಆಮೇಲೆ ನಮ್ಮ ಭಾವ ಹೇಳ್ತಾರೆ, ನಮ್ಮ ಭಾವನ ಹತ್ರ ಸ್ಟೇಟ್ಮೆಂಟ್ ಕೊಡಿಸ್ತೀರಿ, ನಮ್ಮ ವಿಚಾರ, ನಮ್ಮ ವೈಯಕ್ತಿಕ ವಿಚಾರ ತೊಗೊಂಬೇಡಪ್ಪ, ನಿಂದೇನಾದರೂ ಇದ್ದರೆ ಮಾಡ್ಕೋ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅವ್ರ ವಿಚಾರ ತೊಗೊತಾ ಇಲ್ಲ. ಆದರೆ ನೀವು ಅವತ್ತು ನಿಮ್ಮ ಕಾಂಪ್ಲೆಕ್ಸ್ನಲ್ಲಿ ಇಬ್ಬರು ಪತ್ರಕರ್ತರನ್ನ ಕುಂಡಿಸ್ಕೊಂಡು ಎಷ್ಟಕ್ಕೆ ತೀರ್ಮಾನ ಮಾಡಿದ್ರಿ ಅನ್ನೋದು ನನಗೆ ಗೊತ್ತು. ಆದರೆ ನಮ್ಮ ಭಾವ ವಿಚಾರ ತಗೊಂಬೇಡ ಅಂತ ಹೇಳಿರೋದ್ರಿಂದ ನಾನು ಆ ವಿಚಾರ ತೊಗೊತಿಲ್ಲ. ಆಮೇಲೆ ಹೇಳ್ತೀರಿ ನೀವು, ನಾನೇ ಇನ್ಸ್ಪೆಕ್ಟ್ರಿಗೆ ಹೇಳ್ದೆ, ತನಿಖೆ ಮಾಡಿಬಿಟ್ಟು ತನಿಖೆಯಲ್ಲಿ ಅವನದೇನು ತಪ್ಪಿಲ್ಲ ಅಂದರೆ ಬಿಡಿ, ಕೈ ಬಿಡಿ ಅಂತ ಹೇಳ್ತೀರಾ ಅಂತ ಹೇಳ್ತೀರಾ. ಆದರೆ ನೀವು ಅಲ್ಲಿ ಇನ್ಸ್ಪೆಕ್ಟ್ರಿಗೆ ಹೇಳೋಂಥದ್ದು ಏನಿದೆ? ಇದು ಅಧಿಕಾರದ ದುರ್ಬಳಕೆ ಅಲ್ವಾ? ನಿಮ್ದು ಹಸ್ತಕ್ಷೇಪ ಇಲ್ದಲೇ ನೀವೆಲ್ಲ ನಡೀತಾ ಇದೆಯಾ? ಆಮೇಲೆ ಹೇಳ್ತೀರಾ ಗಣಿಗಾರಿಕೆದು ನಿಮ್ಮ ಕೋರೆದು ಅಕ್ರಮವಾಗಿ ನಡೀತಿದೆ ಅಂದಿದ್ದಕ್ಕೆ ನೀವು ದಾಖಲಾತಿಗಳನ್ನ ಇಟ್ಕೊಂಡು ಮಾತಾಡಬೇಕು, ಇದಿಲ್ಲ ಅಂತ ಹೇಳ್ತೀರಾ. ಇದೇ ವಿಚಾರವಾಗಿ ನಮ್ಮ ಬೀರ್ಗೊಂಡಳ್ಳಿ ಲಕ್ಷ್ಮೀಶ್ ಅಣ್ಣ ಅವ್ರಿಗಿನ ಅಟ್ರಾಸಿಟಿ ಕೇಸ್ ಮಾಡಿಸ್ತೀರಿ ನೀವು. ಅಟ್ರಾಸಿಟಿ ಕೇಸ್ ಮಾಡಿಸಿದಾಗ ಅವ್ರನ್ನ ಅರೆಸ್ಟ್ ಮಾಡಿಸ್ಲೇಬೇಕು, ಬಂಧಿಸಲೇಬೇಕು ಅನ್ನೋದಕ್ಕೆ ಜಗದೀಶ್ ಚೌಧರಿ ಹತ್ರ ಹೋಗ್ತೀರಾ. ಇದೇ ಜಗಣ್ಣನ ಕರ್ಕೊಂಡು ನಮ್ಮ ಜಾರಕಿಹೊಳಿ ಮನೆ ಹತ್ರ ಹೋಗಿ ಅಲ್ಲಿ ಮಾತಾಡ್ಕೊಂಡು ಎಸ್ಪಿಗೆ ಫೋನ್ ಮಾಡಿಸ್ತೀರಿ. ಇದೆಲ್ಲ ದಬ್ಬಾಳಿಕೆ ಅಲ್ವಾ? ಅವತ್ತು ನಿಮಗೆ ಜಗಣ್ಣ ಬೇಕಿತ್ತು, ಇವತ್ತು ನಿಮಗೆ ಜಗದೀಶ್ ಚೌಧರಿ ಅವ್ರು ಬೇಡ. ಅವತ್ತು ನಿಮ್ಮ ಪರವಾಗಿ ಜಗಣ್ಣ ನಿಂತಿದ್ದಕ್ಕೆ ನಿಮ್ಗೆ ಅನುಕೂಲ ಆಯಿತು. ಇವತ್ತು ಜಗದೀಶ್ ಚೌಧರಿ ಅವರು ನಿಮ್ಮ ಬೆಂಬಲಕ್ಕೆ ನಿಲ್ತಿಲ್ಲ ಅಂತ ಹೇಳ್ಬಿಟ್ಟು ಯಾರ್ಯಾರನ್ನೋ ಎತ್ಕಟ್ಟೋದು, ಜಾತಿ ವಿಚಾರ ಹೇಳ್ತಾರೆ ಅಂತ ಹೇಳೋದು. ಇದುವರೆಗೂ ಜಗದೀಶ್ ಚೌಧರಿ ಅವರು ಯಾವ ವಿಚಾರವಾಗಿ ಜಾತಿ ತಂದಿದ್ದಾರೆ? ಯಾವತ್ತು ಮಾತಾಡಿದ್ದಾರೆ ಜಾತಿ ವಿಚಾರವಾಗಿ? ಆಮೇಲೆ ಅವತ್ತು ನಮ್ಮ ಚಳುವಳಿ ಇತ್ತು. ಚಳುವಳಿ ಇದ್ದಾಗ ನಮಗೆ ex MLA Srinivasa Murthy ಅವ್ರು ಬಂದಿದ್ದರು, ನಮ್ಮ ಬೈರೇಗೌಡರು ಬಮೂಲದ ನಿರ್ದೇಶಕರು, ಹಿರಿಯ ಮುಖಂಡರು, ನಮ್ಮ ಭಾಸ್ಕರ್ ಪ್ರಸಾದ್ ಅವ್ರು ಬಂದಿದ್ದರು, ಕನ್ನಡ ಕುಮಾರ್ ಅವ್ರು ಬಂದಿದ್ದರು, ಹಲವು ಸಂಘಟನೆಯವ್ರು ಬಂದಿದ್ದರು, ಮಾಸ್ನಳ್ಳಿ ರಘುವಣ್ಣವ್ರು ಬಂದಿದ್ದರು. ಇವ್ರನ್ನೆಲ್ಲಾರನ್ನೂ ಬಿಟ್ಬಿಟ್ಟು ನೀವು ಏಕಾಏಕಿ ವ್ಯಕ್ತಿಗತವಾಗಿ, ವೈಯಕ್ತಿಕವಾಗಿ ಜಗಣ್ಣನ ಮೇಲೆ ತೇಜೋವಧೆ ಮಾಡ್ತೀರಲ್ಲ, ಇದು ತಪ್ಪಲ್ವಾ? ಆಮೇಲೆ ನಮಗೆ ಶಾಮಿಯಾನ ಹಾಕೋಕ್ಕೂ ಬಿಡೋದಿಲ್ಲ, ಅಲ್ಲಿ ಮೈಕ್ ಹಾಕೋಕ್ಕೂ ಬಿಡೋದಿಲ್ಲ, ನಮಗೆ ಚಳುವಳಿ ನಡ್ಸೋಕ್ಕೂ ಬಿಡೋದಿಲ್ಲ. ಆದರೆ ನೀವು ಅದೇ ಪೊಲೀಸ್ನ ಉಪಯೋಗಿಸ್ಕೊಂಡು ನೀವು ಶಾಮಿಯಾನ ಹಾಕೋತೀರಿ, ಮೈಕ್ ಇಕ್ಕೊಂತೀರಿ, ಪ್ರತಿಭಟನೆ ಮಾಡ್ತೀರಿ ನೀವು. ಇದು ತಪ್ಪಲ್ವಾ? ಇದು ದೌರ್ಜನ್ಯ ಅಲ್ವಾ? ಇದು ದಬ್ಬಾಳಿಕೆ ಅಲ್ವಾ? ನೀವು ಏನೇ ನಮ್ಮನ್ನು ಹತ್ತಿಕ್ಕಂಥ ಪ್ರಯತ್ನ ಮಾಡಿದ್ರೂ ಕೂಡ ನಿಮ್ಮ ದಬ್ಬಾಳಿಕೆ, ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡೇ ಮಾಡ್ತೀವಿ. ಜನಗಳು ನಿಮಗೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರ ಕೊಟ್ಟೇ ಕೊಡ್ತಾರೆ. ಜೈ ಜಗಣ್ಣ. ಲೋಕೇಶ್ ಕುಮಾರ್, ಗೊಟ್ಟಿಗೆರೆ.